ಕೊನೆಗೂ ನಮ್ಮ RCB ತಂಡದ ಅನ್ಬಾಕ್ಸಿಂಗ್ ಇವೆಂಟ್ ಹತ್ರ ಬಂದಾಯಿತು. ನಾಳೆ ಅಂದರೆ ಮಾರ್ಚ್ 17, 2025ರಂದು ಕಿಕ್ಕಿರಿದು ತುಂಬಿರುವಂಥ RCB ಫ್ಯಾನ್ಸ್ಗಳ ಮಧ್ಯೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಮ್ಮ RCB ತಂಡ ಅನ್ಬಾಕ್ಸಿಂಗ್ ಇವೆಂಟ್ ನಡೆಸ್ತಾ ಇದೆ. ಸೊ IPL 2025ಕ್ಕಾಗಿ ನಡೀತಾ ಇರುವಂಥ ಈ ಅನ್ಬಾಕ್ಸಿಂಗ್ ಇವೆಂಟನ್ನು ನಾವು ಯಾವ ರೀತಿಯಾಗಿ ಮೊಬೈಲ್ನಲ್ಲಿ ಅನ್ಬಾಕ್ಸಿಂಗ್ ಇವೆಂಟ್ ನೋಡೋದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ RCB ತಂಡದ ಅನ್ಬಾಕ್ಸಿಂಗ್ ಇವೆಂಟ್ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಏನೆಲ್ಲ ವಿಶೇಷತೆಗಳು ಇರುತ್ತೆ ಮತ್ತು ಯಾವೆಲ್ಲ ಸ್ಟಾರ್ ಆಟಗಾರರು ನಮ್ಮ RCB ತಂಡದ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ಇರ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಮವರೆಗೂ ಬರಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು. ಅಂದಾಗಲೇ ನೋಟಿಫಿಕೇಶನ್ ಬರೋದು, RCB ತಂಡದ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ನಿಮ್ಮವರೆಗೂ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. RCB ಅವರು IPL 2024ರ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ RCB ತಂಡದ ಫ್ಯಾನ್ಸ್ಗಳಿಗೆ ಒಂದು ಟ್ವಿಸ್ಟನ್ನು ಕೊಟ್ಟಿದ್ರು. 99 ರೂಪಾಯಿ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಫಿಷಿಯಲ್ ಆ್ಯಪ್ ಮತ್ತು ವೆಬ್ಸೈಟ್ಗಳಲ್ಲಿ RCB ತಂಡದ ಅನ್ಬಾಕ್ಸಿಂಗ್ ಇವೆಂಟನ್ನು ಲೈವ್ ಆಗಿ ನೋಡಬೇಕಾಗಿತ್ತು. ಆದರೆ IPL 2024ರಲ್ಲಿ ಇದು ಅಂದುಕೊಂಡ ರೀತಿಯಲ್ಲಿ ಲೈವ್ ನಡೆಸೋದಕ್ಕೆ ಆಗದೇ ಇರುವ ಕಾರಣದಿಂದಾಗಿ RCB ತಂಡದ ಮ್ಯಾನೇಜ್ಮೆಂಟ್ ಅವರು 99 ರೂಪಾಯಿಯನ್ನು ಮತ್ತೆ RCB ತಂಡದ ಫ್ಯಾನ್ಸ್ಗಳಿಗೆ ವಾಪಸ್ ಹಾಕಿದ್ರು. ಆದರೆ RCB ಅವರಿಂದ ಅಂದುಕೊಂಡ ರೀತಿಯಲ್ಲಿ ಅನ್ಬಾಕ್ಸಿಂಗ್ ಇವೆಂಟನ್ನು ಲೈವ್ ಆಗಿ ನೀಡೋದಕ್ಕೆ ಆಗದೇ ಇದ್ರೂ ಕೂಡ IPL 2025ರ ಅನ್ಬಾಕ್ಸಿಂಗ್ ಇವೆಂಟಲ್ಲೂ ಕೂಡ ಇದೇ ಪ್ಯಾಟರ್ನನ್ನು ಮುಂದುವರಿಸ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ RCB ತಂಡದ ಫ್ಯಾನ್ಸ್ಗಳು IPL 2025ರ ಅನ್ಬಾಕ್ಸಿಂಗ್ ಇವೆಂಟನ್ನು ನೋಡಬೇಕು ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಫಿಷಿಯಲ್ ಆ್ಯಪ್ ಮತ್ತು ವೆಬ್ಸೈಟ್ಗಳಿಗೆ 99 ರೂಪಾಯಿಯ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಲೇಬೇಕು. ಇಲ್ಲ ಅಂದರೆ ಲೈವ್ ಅನ್ಬಾಕ್ಸಿಂಗ್ ಇವೆಂಟನ್ನು ನೋಡೋದಕ್ಕೆ ಸಾಧ್ಯವಾಗುವುದಿಲ್ಲ. ನಿಮಗೆ 99 ರೂಪಾಯಿಯನ್ನು ಕೊಟ್ಟು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. IPL 2025ರ RCB ತಂಡದ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ನಡೆಯುವಂಥ ಲೈವ್ ಅಪ್ಡೇಟ್ಸ್ಗಳನ್ನು ಆದಷ್ಟು ಬೇಗ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ RCB ಮತ್ತು IPLಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.